ನಮ್ಮೆಲ್ಲರ ಪ್ರೀತಿಯ ಜಿ ಅವರಿಗೆ ನಮ್ಮ ನಿರ್ಮಾಪಕಿಯವರು ಒಂದು ಆಗಿರೋ ಪತಿಯನ್ನ ಕೊಡ್ತಾ ಇದ್ದಾರೆ ಪ್ರತಿ ಕನ್ನಡದಲ್ಲಿ ಬರುವಂತಹ ಎಲ್ಲ மாரெல்லா நர்மாபராக சதா பிரோத்சாத்தார் நம்ம தீவா இதீங்க இது கியூட்டெஸ்ட் மூமெண்ட் இது இதரே இன்னொரு சர்பிரைஸ் கிஃப்ட் இது இது நம்ம ತಗರು ಪಲ್ಯ ಆಗ ಕೊಡೋದಕ್ಕೆ ಮಿಸ್ ಆಗಿತ್ತು ಹಾಗಾಗಿ ಡಾಲಿ ಧನಂಜಯ್ ಸರ್ ಡಾಲಿ ಧನಂಜಯ್ ಸರ್ ಆ ಟ್ರೈಲರ್ ಲಾಂಚ್ ಅಲ್ಲಿ ಮಿಸ್ ಆದಂತಹ ಗಿಫ್ಟ್ ಅನ್ನ ಈಗ ಕೊಡ್ತಾ ಇದ್ದಾರೆ ದಯವಿಟ್ಟೊಮ್ಮೆ ಜೋರಾದ ಬರಬೇಕು ಡಾಲಿ ಸರ್ ಪರವಾಗಿ ನಮ್ಮ ದೀವಾ ಅವರಿಗೆ ನಮ್ಮ ಕಲಾವಿದ ಬಾದಲ್ ಅವರು ಬಿಡ್ತಿರುವಂತಹ ಚಿತ್ರ ಇದು ನಮ್ಮ ಪ್ರೀತಿಯ ತಗರಪಂಗದ ಹೀರೋ ದಯವಿಟ್ಟು ಜಾಯಿನ್ ಆಗ್ಬೇಕು ಈ ಫೋಟೋಗೆ ಪ್ಲೀಸ್ ನಮ್ಮ ನಾಗ್ಭೂಷಣ್ ಅವ್ರು ಬರಬೇಕು